ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾಗೇಶ್ವರ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಇದೇನು ರೋಡ್ ಇದೆ ಅಲ್ವಾ, ಇದು ಕಾರವಾರ ಟು ಬೆಳಗಾವಿ ಹೋಗೋ ರೋಡು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು Karwar to Belagavi road. So ನಾವಿವಾಗ ಈ ಬೈಕಲ್ಲೇ ನಾವು ಗೋವಾಕ್ಕೆ ಹೋಗೋದು. ಗೋವಾದಲ್ಲಿರುವ ಗೋವಾ ರಾಜ್ಯದ ಪೋಂಡಾ ನಗರದಲ್ಲಿ ಈ ದೇವಸ್ಥಾನ ಇರೋದು. ಸೊ ಇದು satellite view, Shri Nageshwara Nagesh temple ಅಂತ ಏನು ನೋಡ್ತಾ ಇದ್ದಿಲ್ವಾ, SHRI NAGESH TEMPLE. ಇದು ಗೋವಾ ರಾಜ್ಯದ ಪೋಂಡಾ ನಗರದ ಹತ್ತಿರ ಬರುತ್ತೆ, ಬೋಂಡ್ಲಾ ಅಂತ ಒಂದು ಸ್ಥಳ. ಸೊ ಇದು ಸೆಟ್ಲೈಟ್ ವ್ಯೂ ನೀವು ನೋಡ್ತಾ ಇರೋದು. ಇದು ರಾಮನಗರ, ಇದು ಉತ್ತರ ಕನ್ನಡ ಜಿಲ್ಲೆಯ ಜೋಯ್ಡಾ ತಾಲೂಕಿನ ರಾಮನಗರ ಅಂತ ಒಂದು ಸ್ಥಳ. ಇದು ಹೆಚ್ಚು ಕಡಿಮೆ ನಮ್ಮ ಕರ್ನಾಟಕದಿಂದ ಲಾಸ್ಟ್ ಊರು ಅಂತ ಹೇಳ್ಬೋದು. ಮುಂದೆ ಇದೇ ಮಾರ್ಗವಾಗಿ ನಾವು ತಿನೇಘಾಟು ಅನ್ಮೋಡ್ ಹೋಗ್ತೇವೆ. ಸೊ ಅನ್ಮೋಡ್ ದಾಟ್ಬಿಟ್ರೆ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ, ಮುಂದೆ ಗೋವಾ ಸ್ಟಾರ್ಟು. ಇದು ಶಿವಾಜಿ ಪುತ್ಥಳಿ ರಾಮನಗರದಲ್ಲಿರೋದು. ಇದು ಪೋಂಡಾ ಬಸ್ ಸ್ಟ್ಯಾಂಡ್, ಗೋವಾ ರಾಜ್ಯದ ಪೋಂಡಾ ನಗರದ ಬಸ್ ಸ್ಟ್ಯಾಂಡ್ ಇದು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಈಗ ಬಸ್ ಸ್ಟ್ಯಾಂಡಿಂದ ನಾವು ಹೊರಗಡೆ ಹೋಗ್ತಕ್ಕಂಥ ಮಾರ್ಗ ಇದು. ಅದಕ್ಕೆ ನಾಗೇಶ್ ಟೆಂಪಲು ಅಥವಾ ನಾಗೇಶ್ವರ ಟೆಂಪಲ್, ನಾಗೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ. ಸೊ ಆ ಒಂದು ದೇವಸ್ಥಾನವನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಹಾಗೆ ಆ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಪಡೆಯೋಣ. ಇದು ನಾಗೇಶ್ ದೇವಸ್ಥಾನಕ್ಕೆ ಹೋಗುವ ಒಂದು ಮಾರ್ಗ. ಇದು ಗೋವಾ ರಾಜ್ಯದಲ್ಲಿದೆ. ಈಗೇನು ವೀಕ್ಷಣೆ ಮಾಡ್ತಿದ್ದಲ್ಲ ಇದು. ಸೊ ಇದು ನಾವಿವಾಗ ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಒಂದಿಷ್ಟು ತಿಳಿದುಕೊಳ್ಳೋಣ. ಹಾಗೆ ಈ ಗೋವಾ ರಾಜ್ಯದ ಪೋಂಡಾ ನಗರದ ಬೋಂಡಾ ಅನ್ನೋ ಒಂದು ಗ್ರಾಮ ಇದು. ಬೋಂಡಾ ಬೋಂಡಾ ಗ್ರಾಮದ ಅಲ್ಲಿ ಈ ಒಂದು ದೇವಸ್ಥಾನ ಇರೋದು. ಇದೊಂದು ಪ್ರಮುಖವಾಗಿರ್ತಕ್ಕಂಥ ದೇವಸ್ಥಾನ, ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ಇದರಲ್ಲಿ ಇಲ್ಲಿನ ವೈಶಿಷ್ಟ್ಯ ಮತ್ತು ಪುರಾತನತೆ ಭಕ್ತರ ಗಮನ ಸೆಳೆಯುತ್ತೆ ಬಹಳಷ್ಟು. ಹಾಗೆ ಇಲ್ಲಿರ್ತಕ್ಕಂಥ ದೇವರು ಯಾವುದಂದರೆ ಶ್ರೀ ನಾಗೇಶ್ವರ ಸ್ವಾಮಿ ಅಂತ ಹೇಳ್ತೇವೆ, ಅಥವಾ ಶ್ರೀ ನಾಗೇಶ್ ಎಂಬ ದೇವತೆ ಆರಾಧನೆಯಿಂದ ಪ್ರಸಿದ್ಧವಾಗಿದೆ ಇದು. ನಾಗೇಶ್ ಎಂದರೆ ನಾಗರಾಜ. ಸಾಮಾನ್ಯವಾಗಿ ಶಿವದೇವತೆಯ ರೂಪದಲ್ಲಿ ಭಕ್ತಾದಿಗಳೇನು ಮಾಡ್ತಾರೆ, ಇಲ್ಲಿ ಸ್ವಲ್ಪ ಭಕ್ ಪೂಜಿಸ್ತಾ ಇದ್ದಾರೆ. ಅಂದರೆ ಭಕ್ತಾದಿಗಳು ಇಲ್ಲಿ ಶಿವದೇವತೆಯ ರೂಪದಲ್ಲಿ, ಅಂದರೆ ಶಿವನ ರೂಪದಲ್ಲಿ ಈ ದೇವರನ್ನ ಪೂಜಿಸ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ವಾತಾವರಣ ಹೇಗಿದೆ ಅಂದರೆ ಭಾಳ ತಂಪಾಗಿ, ಶಾಂತವಾಗಿ, ಪ್ರಶಾಂತವಾಗಿದೆ. ನೋಡಿ, ಇಲ್ಲಿ ಮದುವೆಯೂ ಕೂಡ ನಡೀಲಿಕ್ಕೆ ಒಂದು ಮಂಗಲ ಮಂಟಪ ಕೂಡ ಇಲ್ಲಿದೆ. ನೀವೇನು ನೋಡ್ತಾ ಇದ್ದೀರಲ್ಲ, ಅದು ಮಂಗಲ ಮಂಟಪ. ಇವರೆಲ್ಲ ಮದುವೆಗೆ ಬಂದಿರೋರು ಕರ್ನಾಟಕದವರು, ಅಂದರೆ ವಿಜಯಪುರ ನಗರದವರು. ಸೊ ವಿಜಯಪುರ ನಗರದವರು ಮದುವೆಗೆ ಬಂದಿದ್ದರು. ಇಲ್ಲಿ ಫಸ್ಟ್ ಏನಿದೆಲ್ಲ ಇವರು ಬಿ ಎಸ್ ಎನ್ ಇರ್ತಕ್ಕಂಥವ್ರು, ನೆಕ್ಸ್ಟ್ ಮಧ್ಯದಲ್ಲಿವರು ಎಡವನ್ ಅವರು, ನೆಕ್ಸ್ಟ್ ಈ ಕಡೆಯವರು ಎಕ್ಸ್ ಸರ್ವಿಸ್ ಮ್ಯಾನ್ ಅವರು. ಸೊ ಅವರು ವಿಜಯಪುರ ನಗರದಿಂದ ಮದುವೆಗಾಗಿ ಬಂದಿದ್ದರು.
ನಮಗೆ ಅಲ್ಲಿಯೇ ಪರಿಚಯ ಆದರವರು. ಸೊ ನಾನು ಕನ್ನಡದಲ್ಲಿ ಮಾತನಾಡ್ತಾ ಇರೋದ್ರಿಂದ ಅವರು ಕರ್ನಾಟಕದವರು ಅಂತ ತಿಳ್ಕೊಂಡು ಮಾತನಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅವರು ವಿಜಯಪುರದವರು, ಇಲ್ಲಿ ಮದುವೆಗೆ ಬಂದಿದ್ದೇವೆ ಅಂತ ಹೇಳಿದರು. ಆದರೆ ಇವರು ಫಸ್ಟ್ ಇರೋರು, ಇವರು ಸರು ಅಲ್ಲೇ ಬಿ ಎಸ್ ಎನ್ ಎಲ್ ಆಫೀಸಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮಧ್ಯದಲ್ಲಿವರು ಎಡವನ್ನವರು, ಅವರು ಕೂಡ ಗೋವಾದಲ್ಲಿ ಇರ್ತಾರೆ. ಸೊ ಕೊನೆಯವರು ಎಕ್ಸ್ ಸರ್ವಿಸ್ ಮ್ಯಾನು, ಇವರು ವಿಜಯಪುರ ನಗರದಲ್ಲಿಯೇ ಇರೋದು. ಮದುವೆಗಾಗಿ ಅವರು ಗೋವಾಕ್ಕೆ ಬಂದಿದ್ದರು. ಅದು ವಿಶೇಷವಾಗಿ ಈ ನಾಗೇಶ್ ದೇವಸ್ಥಾನದಲ್ಲಿಯೇ ಈ ಒಂದು ಮದುವೆ ಇತ್ತು. ಇದು ನಾಗೇಶ್ ದೇವಸ್ಥಾನ, ನಾಗೇಶ್ವರ ಟೆಂಪಲ್ ಅಂತ ಕೂಡ ಹೇಳ್ತಾರೆ. ಇದು ದೇವಸ್ಥಾನದ ಒಂದು ಆವರಣ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದೇವಸ್ಥಾನದ ಆವರಣ. ಈ ರೀತಿಯಾಗಿ ವಿಶಾಲವಾಗಿರ್ತಕ್ಕಂಥ ಒಂದಿಷ್ಟು ಪ್ರದೇಶದ. ಇದೊಂದು ಸಾಂಪ್ರದಾಯಿಕ ಹಿಂದೂ ದೇವಾಲಯವಾಗಿ ನಿರ್ಮಿಸಲಾಗಿದೆ. ದೇವಾಲಯದಲ್ಲಿ ಸಮರ್ಪಿತ ಸಾಂಸ್ಕೃತಿಕ ಶಿಲ್ಪಕಲೆಯನ್ನು ಕಾಣಬಹುದು. ಇದು ಅತ್ಯಂತ ಸುಂದರವಾದ ಮೂರ್ತಿಗಳೊಂದಿಗೆ ಮೆರೆಯಲ್ಪಟ್ಟಿದೆ. ಆಗಮನ ಹಾಗೂ ದರ್ಶನ. ಇಲ್ಲಿ ಸಾಮಾನ್ಯವಾಗಿ ಆಣೆಕಟ್ಟಿನ ಹಬ್ಬಗಳು ಹಾಗೂ ತ್ಯಾಗಗಳನ್ನು ಮಹತ್ವಪೂರ್ಣವಾಗಿ ಆಚರಿಸಲಾಗುತ್ತಿದೆ. ಹೀಗಾಗಿ ನಾಗೇಶ್ ದೇವಸ್ಥಾನವು ಗೋವಾ ದೇವಾಲಯಗಳಲ್ಲಿ ಅತಿ ಹೆಚ್ಚು ಪ್ರವಾಸಿಗರನ್ನು ಆಕರ್ಷಿಸುವ ಸ್ಥಳವಾಗಿದೆ. ದೇವಾಲಯದಲ್ಲಿ ಪೂಜಾರಿಗಳು ಹೀಗೆ ಮೂಲ ಆಚಾರಗಳನ್ನು ಅನುಸರಿಸುತ್ತಾರೆ. ಪ್ರತಿದಿನವೂ ಪ್ರತಿಷ್ಠಿತ ಆರಾಧನೆ ಹಾಗೂ ವಿಶೇಷ ಪೂಜೆಯು ನಡೆಯುತ್ತವೆ. ಈ ದೇವಸ್ಥಾನದ ಬಗ್ಗೆ ಜನಪ್ರಿಯ ನಂಬಿಕೆಗಳಿವೆ. ದೇವರು ಭಕ್ತರ ಆಶಯಗಳನ್ನು ಸಿದ್ಧಿಸುವ ಹಾಗೂ ಅನುಕೂಲ ಮಾಡುವಂತೆ ಕೇಳಲಾಗುತ್ತದೆ. ನಾಗೇಶ ದೇವಸ್ಥಾನದಲ್ಲಿ ವಿಶೇಷವಾಗಿ ಸರ್ವಶಕ್ತಿ ಪೂಜೆಯೂ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಭಕ್ತರು ಅಗಾಧ ಸಂಖ್ಯೆಯಲ್ಲಿ ತಲುಪುತ್ತಾರೆ. ದೇವಾಲಯವು ತನ್ನ ಅವಧಿಯ ಕಾಲದಲ್ಲಿ ಭಕ್ತರಿಂದ ವಿವಿಧ ಧರ್ಮೀಯ ಸೇವೆಗಳನ್ನು ಮತ್ತು ಧಾರ್ಮಿಕ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಇದು ಪ್ರಕೃತಿಯ ನಡುವೆ ಸುಂದರವಾಗಿ ನೆಲೆಸಿದೆ ಹಾಗೂ ಗೋವಾ ಪ್ರಾಂತ್ಯದ ಪ್ರವಾಸಿಗರಿಗೆ ಇದು ನೆನಪಿನಿಂದ ಇರುತ್ತದೆ. ಇದು ನೀರಿನ ಹೊಂಡ ನೀವೇನು ನೋಡ್ತಿದ್ದಿಲ್ಲ, ಅದು ದೇವಸ್ಥಾನದ ಮುಂದೆ ಇರ್ತಕ್ಕಂಥದ್ದು. ನಾಗೇಶ್ ದೇವಸ್ಥಾನವು ಗೋವಾ ರಾಜ್ಯದ ಒಂದು ಪ್ರಮುಖ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ತಾಣವಾಗಿದೆ. ಇದರ ಆಧ್ಯಾತ್ಮಿಕ ಮೌಲ್ಯಗಳು, ಸ್ಥಳೀಯ ನಂಬಿಕೆಗಳು ಹಾಗೂ ಪುನಃ ಪ್ರತಿಷ್ಠಿತ ಪೂಜಾ ಕ್ರಮಗಳು ಭಕ್ತರ ಭಾವನೆಗಳನ್ನು ವ್ಯಕ್ತಪಡಿಸುತ್ತವೆ. ನಾಗೇಶ್ ದೇವಸ್ಥಾನವು ಈಗಿನ ಬೋಂಡಾ ಗ್ರಾಮದಲ್ಲಿದೆ. ಅಂದರೆ ಗೋವಾ ರಾಜ್ಯದ ಪೋಂಡಾ ತಾಲೂಕಿನ ಬೋಂಡಾ ಅಂತ ಒಂದು ಗ್ರಾಮ. ಪ್ರಾಚೀನ ಕಾಲದಿಂದಲೂ ಇದು ಮುಖ್ಯವಾದ ಧಾರ್ಮಿಕ ಸ್ಥಳವಾಗಿದೆ. ದೇವಾಲಯದ ಕಥೆಗಳು, ಅದರ ವಾಸ್ತುಶಿಲ್ಪ ಹಾಗೂ ಪೂಜಾ ಕ್ರಮಗಳು ಸ್ಥಳೀಯವಾಗಿ ಅನೇಕ ಜನಪ್ರಿಯ ನಂಬಿಕೆಗಳನ್ನು ಬೆಳೆಸಿವೆ.
ಇಲ್ಲಿ ನಾಗೇಶ್ ದೇವತೆ ಅಂದರೆ ಶಿವ ಅಥವಾ ಹಿನ್ನೆಲೆ ನಾಗರಾಜರೂ ಆಗಿರಬಹುದು. ಪ್ರಾಚೀನ ಕಾಲದಲ್ಲಿ ಈ ಸ್ಥಳವು ನಾಗರತ್ನವನ್ನು ಹೊಂದಿದ ಎಂದು ಹೇಳಲಾಗುತ್ತಿದೆ. ಇದು ನಾಗಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ನಾಗೇಶ ದೇವಾಲಯದ ಹಿಂದೆ ಹತ್ತಿರದ ಪುರಾಣಿಕ ಕಥೆಗಳು, ಭಕ್ತಿ ಕಥೆಗಳು, ಆಳವಾದ ಆಧ್ಯಾತ್ಮಿಕ ಅರ್ಥಗಳನ್ನು ಹೊಂದಿವೆ. ಇವು ಹಲವು ಮಾಧ್ಯಮಗಳಲ್ಲಿ ಪ್ರಸಾರವಾಗಿವೆ. ಬೋಧನೆಯಲ್ಲಿ ನಾಗ ಅಥವಾ ಸರ್ಪ ದೇವತೆಗಳು ಶಿವಾರಾಧನೆಗೆ ಪ್ರಭಾವ ಬೀರುವ ಧಾರ್ಮಿಕ ಕಥೆಗಳೂ ಒಳಗೊಂಡಿವೆ. ದೇವಾಲಯದ ಶಿಲ್ಪಕಲೆ ಮತ್ತು ನಿರ್ಮಾಣದ ಬಗ್ಗೆ ನೋಡೋದಾದರೆ, ನಾಗೇಶ ದೇವಸ್ಥಾನವು ಗೋವಾ ದೇವಾಲಯಗಳ ಶಿಲ್ಪಕಲೆಯಲ್ಲಿನ ಅತ್ಯುತ್ತಮ ಉದಾಹರಣೆಗಳಲ್ಲಿ ಒಂದಾಗಿದೆ. ಇದು ವೇದಿಕೆಯಿಂದ ಅಲಂಕೃತವಾಗಿ ನಿರ್ಮಿತವಾಗಿದೆ ಹಾಗೂ ಪ್ರಾಚೀನ ಹಿಂದೂ ಶಾಸ್ತ್ರಗಳು ಮತ್ತು ವೈಶಿಷ್ಟ್ಯ ಶಿಲ್ಪಕಲೆಯ ಪ್ರಕಾರ ನಿರ್ಮಾಣವಾಗಿದೆ. ದೇವಾಲಯದಲ್ಲಿ ಮುಖ್ಯ ಮೂರ್ತಿಯು ನಾಗೇಶ್ವರ ಸ್ವಾಮಿಯೇ ಆಗಿದ್ದು, ಇದು ಟೈಪಿಕಲಿ ಶೋಭೆ ಮತ್ತು ದಿವ್ಯತೆ ಕಾಣುವಂತೆ ಶಿಲ್ಪಕಲೆಯೊಂದಿಗೆ ಆರಾಧಿಸಲ್ಪಟ್ಟಿದೆ. ಶಿಲ್ಪ ವಿನ್ಯಾಸ ಇಲ್ಲಿ ವೃತ್ತಾಕಾರದ ದೇವಾಲಯದ ಗರ್ಭಗುಹೆಯೊಳಗೆ ನಾಗೇಶ್ವರ ಸ್ವಾಮಿಯ ಪ್ರತಿಷ್ಠಿತ ಆರಾಧನೆಗಳು ನಡೆಯುತ್ತವೆ. ದೇವಾಲಯದ ಚಿತ್ತಾರಗಳು ಹಾಗೂ ಹಿರಣ್ಯ ಶಿಲ್ಪಗಳನ್ನು ಕಾಣಬಹುದು. ದೇವಾಲಯದ ಹೊರಭಾಗದಲ್ಲಿ ಚದುರಿಯಾಗಿರುವ ಸೂಕ್ತ ಸ್ಥಳಗಳಿವೆ. ಅವುಗಳಲ್ಲಿ ಭಕ್ತರು ಪೂಜೆ ಸಲ್ಲಿಸಬಹುದು ಹಾಗೂ ಪವಿತ್ರ ದ್ರವ್ಯಗಳನ್ನು ಅರ್ಪಿಸಬಹುದು. ಪ್ರತಿದಿನವೂ ಪೂಜಾರಿಗಳು ಹಗಲು ಮತ್ತು ರಾತ್ರಿ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಇಲ್ಲಿ ನಿತ್ಯ ನೇಮವಾಗಿ ಅರ್ಚನಾ, ಆರೋಹಣ ಹಾಗೂ ಅಭಿಷೇಕಗಳನ್ನು ಮಾಡಲಾಗುತ್ತದೆ. ದೇವಾಲಯದಲ್ಲಿ ಅನೇಕ ಸಂದರ್ಭಗಳಲ್ಲಿ ವಿಶೇಷ ಹೋಮಗಳು ಅಥವಾ ಯಜ್ಞಗಳನ್ನು ಮಾಡಿ ದೇವತೆಯ ಆಶೀರ್ವಾದವನ್ನು ಪಡೆಯಲು ಭಕ್ತರು ಅಭಯಿಸುತ್ತಾರೆ.
ಈ ದೇವಸ್ಥಾನದ ಶಿವಲಿಂಗ ಸ್ವಯಂಭೂ ಎಂದು ನಂಬಲಾಗಿದೆ. ಅಂದರೆ ತಾನಾಗಿಯೇ ಹುಟ್ಟಿದ ಒಂದು ಸ್ವಯಂ ಲಿಂಗು ಅಂತ ತಿಳ್ಕೊಂಡು, ಶಿವಲಿಂಗ ಅಂತ ತಿಳ್ಕೊಂಡು ಇಲ್ಲಿ ಜನ ನಂಬ್ತಾರೆ.
ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದೇ ಗರ್ಭಗುಡಿಯಲ್ಲಿರುವ ನಾಗೇಶ್ ದೇವಸ್ಥಾನ ಮೂರ್ತಿ, ನಾಗೇಶ್ವರ ದೇವರು. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ನಾಗೇಶ್ ಅಥವಾ ನಾಗೇಶ್ವರ ಅಂತ ಹೇಳ್ತಾರೆ. ಶಿವನ ರೂಪದಲ್ಲಿ ಪೂಜಿಸ್ತಾರೆ. ಇಲ್ಲಿ ಸಣ್ಣ ಉಪದೇವಾಲಯಗಳು ಸಹ ಇವೆ. ಉದಾಹರಣೆಗೆ ಲಕ್ಷ್ಮೀ, ನಾರಾಯಣ ಮತ್ತು ಗಣಪತಿ, ಹೀಗೆ ಅನೇಕ ಸಣ್ಣ ಪುಟ್ಟ ದೇವಾಲಯಗಳು ಕೂಡ ಇಲ್ಲಿ ಇವೆ. ದೇವಸ್ಥಾನದಲ್ಲಿ ವಿಶೇಷ ಪೂಜೆ ವಿಧಿವಿಧಾನಗಳನ್ನು ಕೂಡ ಇಲ್ಲಿ ನಡೆಸಲಾಗುತ್ತದೆ. ಉದಾಹರಣೆಗೆ ರುದ್ರಾಭಿಷೇಕ, ದೀಪಾರಾಧನೆ, ಹೀಗೆ ಅನೇಕ ಪೂಜೆಗಳನ್ನು ಇಲ್ಲಿ ನಡೆಸಲಾಗುತ್ತದೆ. ಈ ದೇವಾಲಯವು ಪಣಜಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ.
ಗೋವಾ ರಾಜ್ಯವು ಅನೇಕ ಪ್ರವಾಸಿ ಸ್ಥಳಗಳನ್ನು ಹೊಂದಿದೆ. ಭಾರತ ದೇಶದಲ್ಲಿಯೇ ಅತಿ ಚಿಕ್ಕ ರಾಜ್ಯ. ವಿಸ್ತೀರ್ಣದಲ್ಲಿ ಕೇವಲ ಮೂರು ಸಾವಿರದ ಏಳುನೂರ ಎರಡು ಚದರ ಕಿಲೋಮೀಟರ್. ಭಾರತ ದೇಶದಲ್ಲಿ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ರಾಜ್ಯ. ಇದು ಪೋರ್ಚುಗೀಸರ ಮುಖ್ಯ ವ್ಯಾಪಾರ ಕೇಂದ್ರವಾಗಿತ್ತು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪೋರ್ಚುಗೀಸರಿಂದ ಇದು ಸ್ವಾತಂತ್ರ್ಯವನ್ನು ಪಡೆದು ಒಂದು ಕೇಂದ್ರಾಡಳಿತ ಪ್ರದೇಶವಾಯಿತು. ಮುಂದೆ ಇದು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಭಾರತ ದೇಶದ ಇಪ್ಪತ್ತೈದನೇ ರಾಜ್ಯವಾಗಿ ಉದಯಿಸಲ್ಪಟ್ಟಿತು. ಈಗಲೂ ಕೂಡ ಗೋವಾವು ತನ್ನದೇ ಆದ ಅನೇಕ ವೈಶಿಷ್ಟ್ಯತೆಗಳನ್ನು ಹೊಂದಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.